ನನ್ನ ಹೆಸರು ಸುನೀತಾ ಹನುಮಂತ್ ಮನ್ನಿಕೇರಿ ಅಂತ. ನಮ್ಮ ಶಾಲೆ ಹೆಸರು ಬಂದ್ಬಿಟ್ಟು ಸರ್ಕಾರಿ ಪ್ರೌಢಶಾಲೆ ಗಣಿ ಅಂತ. ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇವತ್ತಿನ ದಿನದ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ, ಇವತ್ತ ರಾಷ್ಟ್ರೀಯ ವಿಜ್ಞಾನ ದಿನವನ್ನ ನಮ್ಮ ಶಾಲೆಯಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಿಸಾಕತ್ತೇವಿ. ಆ ಮುಂಜಾನೆಯಿಂದ ಬಂದ್ಬಿಟ್ಟು ನಮ್ಮ ಶಾಲೆಗೆ ಎಲ್ಲಾ ಡೆಕೋರೇಷನ್ ಗಳನ್ನ ಮಾಡೋದಾಯ್ತು, ಮತ್ತೆ ರಂಗೋಲಿಗಳನ್ನ ಬಿಡಿಸೋದಾಯ್ತು, ಮತ್ತ ಪ್ರಯೋಗಗಳಿಗೆ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಾಯ್ತು, ಮತ್ತ ಎಲ್ಲರ ಕೈ ಮ್ಯಾಗ ವಿಜ್ಞಾನ ಚಿತ್ರಗಳನ್ನ ಚಂದ್ ಚಂದಾಗಿ ಬಿಡ್ಸ್ಕೊಂಡ್ ಬಂದಾರ. ಪ್ರಯೋಗಗಳನ್ನ ನೋಡ್ತಾ ಬಂದ್ರ ಜೀವಶಾಸ್ತ್ರ ಬತ್ತು, ರಾಸಾಯನಿಕ ಶಾಸ್ತ್ರ ಬತ್ತು, ಭೌತಶಾಸ್ತ್ರಗಳ ವಿಷಯಕ್ಕೆ ಸಂಬಂಧಿಸಿದಂಗ ಎಲ್ಲಾ ರೀತಿಯ ಪ್ರಯೋಗಗಳನ್ನ ಮಾಡ್ಯಾರ. ಮತ್ತ್ ಎಲ್ಲಾ ರೀತಿಯ ಚಿತ್ರಗಳನ್ನ ತಮ್ಮ ಕೈ ಮೇಲೆ ಮೆಹಂದಿಲೆ ಬಿಡಿಸ್ಕೊಂಡ್ ಬಂದಾರ. ಮತ್ತ್ ರಂಗೋಲಿ ನೋಡಾಕ್ ಬಂದ್ರ ರಂಗೋಲಿ ಒಂದ್ಸಲ ನೋಡಿದ್ರ ಸಾಕ, ಕಣ್ಣೊಳಗ್ ಪ್ರಿಂಟ್ ಹೊಡ್ದಂಗ್ ಚಂದ್ ರಂಗೋಲಿ ಬಿಡ್ಸ್ಯಾರಿ. ರಂಗೋಲಿ ಒಂದ್ಸಲ ನಾವ್ ನೋಡ್ಕೊಂಡ್ಬಿಟ್ರ ಐದ್ ಐದ್ ಮಾರ್ಕ್ಸ್, ನಾಕ್ ನಾಕ್ ಮಾರ್ಕ್ಸ್, ಮೂರ್ ಮೂರ್ ಮಾರ್ಕ್ಸಿನ್ ರಂಗೋಲಿ ಬಂದಾವ್ರಿ. ಆ ಇವು ಒಟ್ಟು ಚಿತ್ರ ನೋಡ್ಕೊಂಡ್ರೆ ನಮಗ minimum S S L C science paper ಒಳಗ ಹದಿನಾರರಿಂದ ಇಪ್ಪತ್ ಮಾರ್ಕ್ಸ್ ಬರ್ತಾವ್ರಿ ಚಿತ್ರ ಅಷ್ಟೇ. ಮತ್ತ ಪ್ರಯೋಗಗಳನ್ನ ನೋಡಿದಾಗ ಈ ರಾಸಾಯನಿಕ ಶಾಸ್ತ್ರದಾಗ ಪ್ರಯೋಗಗಳು ಜಾಸ್ತಿ ಇರ್ತಾವ್. ಆ ಪ್ರಯೋಗಗಳನ್ನ ಎಲ್ಲಾ ಆಲ್ಮೋಸ್ಟ್ ಆಲ್ ಮಾಡ್ಯಾರಿ. ಅಂತ ಪ್ರಯೋಗಗಳನ್ನ ನಾವು ಒಂದ್ಸಲ ನೋಡಿದ್ರ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕಪ್ಪಾ ಅಂದ್ರ ಎಲ್ಲಾನು ಬಹಳ ಖುಷಿ ಅನ್ಸಾತೈತಿ. ಇದು ಒಂಥರ ಈ ಕಾರ್ಯಕ್ರಮ ನಮಗ ಹಬ್ಬದ ರೀತಿ ಅನ್ಸಾಕತ್ತದ. ಮನ್ಯಾಗನು ಹಬ್ಬ ಮಾಡ್ತೇವ್ ನೋಡು, ಅದೇ ತರ ನಮ್ ಸ್ಕೂಲ್ ಒಳಗ ಒಂದ್ ಹಬ್ಬ ಅನ್ಸಾತೈತಿ ಇದು ರಾಷ್ಟ್ರೀಯ ವಿಜ್ಞಾನ ದಿನ. ಈ ಹಬ್ಬ ಈ ಹಬ್ಬನೇ ಕಾರ್ಯಕ್ರಮ ಅನ್ನೋಕ್ಕಿಂತನೂ ಹಬ್ಬನೇ ಅನ್ನಕ್ ಇಷ್ಟ ಪಡ್ತೀನಿ ನಾನು ಇದನ್ನ. ಈ ಹಬ್ಬದ ಬಗ್ಗೆ ಹೇಳ್ಬೇಕಂದ್ರ ಈ ಹಬ್ಬದೊಳಗ ಏನು ಮನೆಯಲ್ಲಿ ಒಂದೊಂದ್ ಏನೋ ಬಿಟ್ಟು ಬಂದ್ ಬಿಟ್ಟು ಮಾಡಿರ್ತೀವಿ ಕಾರ್ಯಕ್ರಮವನ್ನ, ಇಲ್ಲಿ ಏನು ಬಿಟ್ ಮಾಡಕ್ ಬಿಟ್ ಮಾಡೇ ಇಲ್ಲ. ಆ ಎಲ್ಲಾ ಅಷ್ಟು ವಿಶೇಷತೆಗಳನ್ನ ಒಳಗೊಂಡು ಈ ಕಾರ್ಯಕ್ರಮವನ್ನ ಮಾಡೇವಿ. ಈ ಕಾರ್ಯಕ್ರಮದ ಅಲ್ಲಿ ನಾವು ಪ್ರಯೋಗಗಳನ್ನಾಯ್ತು, ರಂಗೋಲಿಗಳನ್ನಾಯ್ತು, ಆ ಮತ್ತ ಸರ್ ಸಿ ವಿ ರಾಮನ್ ಅವ್ರ ಫೋಟೋಗ ಮತ್ತ ಪೂಜೆಯನ್ನ ಮಾಡಿದೇವಿ. ಸರ್ ಸಿ ವಿ ರಾಮನ್ ರವ್ರ ಬಗ್ಗೆ ಜೀವನದಿಂದ ಜೀವನ ಕುರಿತು ತಿಳ್ಕೊಂಡೇವಿ. ಆಕಾಶ ನೀಲಿ ಹೆಂಗ್ ಕಾಣುತ್ತ ಅಂತೇಳಿ ಅವ್ರದ ಇಡೀ ಜೀವನದ ಬಗ್ಗೆನೆ ತಿಳ್ಕೊಂಡೇವಿ. ಅದು ಎಲ್ಲಾ ವಿಶ್ಲೇಷಣೆಯನ್ನ ಸಿ ವಿ ರಾಮನ್ ರವ್ರ ಬಗ್ಗೆ ಎಲ್ಲಾ ತಿಳ್ಕೊಂಡೇವಿ. ಮತ್ತ ಸಿ ವಿ ರಾಮನ್ ಆಯ್ತು, ಸರ್ ಎಂ ವಿಶ್ವೇಶ್ವರಯ್ಯ, ಎಲ್ಲಾ ವಿಜ್ಞಾನಿಗಳ ಬಗ್ಗೆ ಇವತ್ ನಾವು ಚಲೋತ್ನಾಗ ತಿಳ್ಕೊಂಡೇವಿ. ಮತ್ತ ಪ್ರಯೋಗಗಳ ಬಗ್ಗೆ ತಿಳ್ಕೊಂಡೇವಿ. ಟೋಟಲಿ ಇವತ್ತೊಂದ್ ಫಂಕ್ಷನ್ ಬಾಳ್ ಚಂದ ಆಯ್ತು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.